ನಮಸ್ತೆ ಮತ್ತು ಸ್ವಾಗತ Surat Naagu Kannada YouTube ಚಾನಲ್ಗೆ. ಈ ಚಾನಲ್ ನೋಡ್ತಾ ಇರುವ ಪ್ರತಿಯೊಬ್ಬ ಕನ್ನಡಿಗರಿಗೆ ಒಂದೇ ವಿಷಯ, ಯಾವುದನ್ನೊಂದು ಕಾಮೆಂಟ್ ನೀಡಪ್ಪ, ಈ ಕಲೆಕ್ಷನ್ ಹೆಂಗಿದೆ, ಇಲ್ಲ ಅಂತಂದರೆ ನಿಮ್ಮ ಮನೇಲಿ ನಿಮ್ಮ ಮನಸ್ಸಲ್ಲಿ ಏನಾದರೂ ಡೌಟ್ ಇದೆನಾ, ಒಂದು ಕಾಮೆಂಟ್ ನೀಡಿ. ಕರ್ನಾಟಕದಿಂದ ಒಂದು ಕಾಮೆಂಟು ಕೂಡ ಕಂಡು ಬರ್ತಾ ಇಲ್ಲ. ಕನೀಸ ವೀಡಿಯೋ ನೋಡ್ತಾ ಇದ್ದೀರಾ ಇಲ್ಲ ಅಂಬೋದು ಕೂಡ ಗೊತ್ತಾಗ್ತಾ ಇಲ್ಲ. ಕಳೆದ 3 ವರ್ಷದಿಂದ ಎಷ್ಟೋ ಜನದಿಂದ ಬಿಸ್ನೆಸ್ ಶುರು ಮಾಡಿಸಿದ್ದೀವಿ, ನನಗೆ ಗೊತ್ತು. ಬಳ್ಳಾರಿಯಿಂದ ಹಿಡ್ಕೊಂಡು ಬೀದರು, ಗುಲ್ಬರ್ಗ, ಹುಬ್ಳಿ, ಧಾರವಾಡ, ಮೈಸೂರು, ಇಡೀ ಕರ್ನಾಟಕದಿಂದ ಎಷ್ಟೋ ಜನ ನಮ್ಮ ಚಾನಲ್ ನೋಡಿ ಬಿಸ್ನೆಸ್ ಮಾಡಿದ್ದೀರಾ. ಮತ್ತು ಇನ್ನೊಬ್ಬರು ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊಂಡಿದ್ದವರಿಗೆ ನಿಮ್ಮ ಸಪೋರ್ಟ್ ಬೇಕು ಅಂತಂದರೆ ನೀವೊಂದು ಕಾಮೆಂಟ್ ಅಂಬೋದು ನೀಡಬೇಕಲ್ಲ, ನಾವು ಇಂಥ ಚಾನಲ್ ನೋಡಿ ತಗೊಂಡಿದ್ದೀವಿ, ನಮಗೆ ಲಾಭ ಬಂದಿದೆ, ನೀವು ಪರ್ಚೇಸ್ ಮಾಡಿ, ಯಾವುದೇ ತೊಂದರೆ ಇಲ್ಲ ಅಂತ ಒಂದು ಸಪೋರ್ಟ್ ನಿಮ್ಮ ಕಡೆಯಿಂದ ಸಿಕ್ಕಿದರೆ ಇನ್ನೂ ಒಳ್ಳೆ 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 ಕಂಪನೀಸ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ, ವೀಡಿಯೋಸ್ ತರ್ತೀನಿ. ಸೂರತ್ ಅಂತಂದರೆ ಸೀರೆಗಳಿಗೆ ತವ್ರ ಮನೆ, ಸೂರತ್ ಅಂತಂದರೆ ಸೀರೆಗಳಿಗೆ ಮಹಾಸಾಗರ. ಇಲ್ಲಿಂದಾನೇ ಇಡೀ ಕರ್ನಾಟಕ, ಕರ್ನಾಟಕ ಅಲ್ಲ ಇಡೀ ದೇಶ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ದಲ್ಲಿ ಇಲ್ಲಿಂದಾನೇ ಸಪ್ಲೈ ಆಗುತ್ತೆ. ಎಷ್ಟೆಷ್ಟೋ ದೊಡ್ಡ ದೊಡ್ಡ ಜನ ಬಂದು ಇಲ್ಲಿಂದಾನೇ ತಗೊಂಡು ಹೋಗ್ತಾರೆ. ದೊಡ್ಡ ದೊಡ್ಡ ಹೋಲ್ಸೇಲ್ ಶಾಪು ಇಲ್ಲಿಂದಾನೇ ಖರೀದಿ ಮಾಡ್ತಾರೆ. ಅಂತ ಫೇಮಸ್ ಆಗಿರುವ ಸೂರತ್ ಸಿಟಿದಿಂದ ಇದು ಸೂರತ್ ಪಕ್ಕ ಲೋಕಲ್ ಚಾನಲ್. ನಾನು ಇರೋದು ಸೂರತ್ತಲ್ಲೇ. ನಮ್ಮ ಚಾನಲ್ ಕಡೆಯಿಂದ ಬರೋ ಎಲ್ಲ ವೀಡಿಯೋಸು ಸೂರತ್ದಿಂದಾನೇ. ಯಾವುದೋ ನೀವು ಪಾರ್ಟ್ ಟೈಮ್ ಆಗಿ ಒಂದು ಕಡೆ ಪ್ರೈವೇಟ್ ನೌಕರಿನೋ ಇಲ್ಲಂತಂತಂದರೆ ಸರ್ಕಾರ ನೌಕರಿನೋ ಒಂದು ಕಡೆ ಕೆಲಸ ಮಾಡ್ಕೊಂತ ಮತ್ತೊಂದು ಕಡೆ ಪಾರ್ಟ್ ಟೈಮ್ ಆಗಿ ಮನೆಯಲ್ಲಿ ಈ ಸೀರೆ ಬಿಸ್ನೆಸ್ ಮಾಡ್ತೀರಾ ಅಂತ, ಇಲ್ಲಂತಂದರೆ ಹೋಲ್ಸೇಲ್ ಶಾಪು, ರಿಟೇಲ್ ಶಾಪು ಈಕೆ ನೀವು ಬಿಸ್ನೆಸ್ ಮಾಡ್ತೀರಾ ಅಂತ ನಿಮಗೋಸ್ಕರವಾಗಿ 100% ಟ್ರಸ್ಟೆಡ್ ಕಂಪನೀಸ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕನೀಸ ಒಂದು ಕಾಮೆಂಟು ಕೂಡ ನಿಮ್ಮ ಕಡೆಯಿಂದ ಬರ್ತಾ ಇಲ್ಲ ಅಂತಂದರೆ ಇನ್ನು ನಾವು ಮಾಡಿ ಕೂಡ ವೇಸ್ಟು, ನಾನು ವೀಡಿಯೋಸ್ ಮಾಡಿ ಕೂಡ ನಾನು ವೇಸ್ಟು. ಈ ಥರ ನಿಮ್ಮ ಕಡೆಯಿಂದ ಸಪೋರ್ಟ್ ಸಿಗಲಿಲ್ಲ ಅಂತಂದರೆ ಇನ್ನು ನಾನೇನು ಮಾಡೋಕ್ಕೆ ಹೋಗಲಿ ಹೇಳ್ರಿ. ಈಗ ನಾನು ಏನು ಸೂರತ್ತಲ್ಲಿ ಲಕ್ಷಾಂತರ ಶಾಪ್ಸ್ ಇದೆ, ಬಟ್ ಯಾವತ್ತಿಗೆ ಕೂಡ ನನ್ನ ಸ್ವಲಾಭ ನೋಡ್ಕೊಂಡು 20 ರೂಪಾಯಿ ಸೀರೆ, 30 ರೂಪಾಯಿ ಸೀರೆ, 40 ರೂಪಾಯಿಗೆ ಸೀರೆ ಬರುತ್ತೆ ಅಂತ ಮೋಸ ಮಾಡೋಂತಹ ವೀಡಿಯೋಸು ಮಾಡಿಲ್ಲ. ಒಳ್ಳೆ ಶಾಪ್ಸ್ ತರ್ತಾಯಿದ್ದೀನಿ, ಒಳ್ಳೆ ಬಿಸ್ನೆಸ್ಸಸ್ ಕೊಡ್ತಾಯಿದ್ದೀನಿ. ಎಷ್ಟೋ ಜನ ತಗೊಂಡು ಮುಂದೆ ಬರೆದಿದ್ದಾರೆ. ಮತ್ತು ನಾನು